ಒಬ್ಬ ಕ್ಲಚಸ್ ಮೇಲೆ ಇರ್ತಕ್ಕಂಥ ವ್ಯಕ್ತಿನ ನಿಮ್ಗೆ ಹಿಡಿಯಕ್ಕಾಗ್ಲಿಲ್ಲ ಅಂದ್ರೆ ನಿಮ್ ಪೊಲೀಸ್ ಸಕ್ಷಮತೆ ಏನ್ ಉಳ್ಕೋತು? ಈ ಮಂಡಿ ಮೇಲ್ಗಡೆಗೆ ಆಂಪ್ಯೂಟ್ ಆಗಿರೋ, ರೈಟ್ ಲೆಗ್ ಆಂಪ್ಯೂಟ್ ಆಗಿರೋ ಸ್ಟ್ರೆಚರ್ಸ್ ಮೇಲೆ ಬಂದು ದರೋಡೆ ಮಾಡಕ್ ನಿಂತಿದ್ನ. That is the only factor that moved. Last occasion ನಾನು ಮಾಡ್ಬೇಕು ಅಂತ ಹೇಳಿದ್ದೆ. ಬಟ್ ಅವರು ನಂಬರ್ ಆಫ್ ಕೇಸಸ್ ಇದೆ ಅಂದ್ರೆ ಇವರು ಕೊಡ್ಲಿ, ಅದನ್ನ ಡಿಸ್ಕ್ಲೋಸ್ ಮಾಡಿಲ್ಲ ಅಂತ ಹೇಳಿಟ್ಟಿದ್ದೆ ಅಷ್ಟೇ. Can anybody ಬೇರೆ ಇರ್ಬೋದು, ಬೇರೆ ಏನೋ ಚೇಷ್ಟೆ ಮಾಡಿರ್ಬೋದು, ನಾ ಇಲ್ಲ ಅಂತ ಹೇಳಲ್ಲ. ಅದ್ಯಾವ್ದೋ 11 ಗಂಟೆ ರಾತ್ರಿನಲ್ಲಿ ಸ್ಟ್ರೆಚರ್ಸ್ ಮೇಲೆ ಕ್ಲಚಸ್ ಮೇಲೆ ಬಂದು ಅವನಿದ್ದು ಅಕಸ್ಮಾತ್ ಇವ್ರು ಪೊಲೀಸ್ನವ್ರು ನಿಜವಾಗ್ಲೂ ಅದನ್ನ ಹಿಡಿಯಕ್ಕೆ ಹೋಗಿದ್ರೆ ಒಬ್ಬ ಕ್ಲಚಸ್ ಇಂದ ಎಷ್ಟು ದೂರ ಹೋಗಕ್ಕಾಗತ್ತೆ? ಇವನ್ ಏನ್ ಮಾಡ್ತಾ ಇದ್ದ ಪೊಲೀಸ್ನವನು? ದಪ್ಪೊಟ್ಟೆ ಎತ್ಕೊಂಡೋಗಿ ಅವ್ನು ಹಿಡಿಯಕ್ಕಾಗ್ಲಿಲ್ಲ ಅವನ ಕೈಲಿ. ಇವು 399, 402 are misused provisions. We can't help it. ಅವ್ರ ಪೊಲೀಸ್ನವರು ಹಾಕುವಾಗ ಇಂಥದ್ನೆಲ್ಲ ಹಾಕ್ಬಾರ್ದು. ಒಬ್ಬ ಕ್ಲಚಸ್ ಮೇಲೆ ಇರ್ತಕ್ಕಂಥ ವ್ಯಕ್ತಿನ ನಿಮ್ಗೆ ಹಿಡಿಯಕ್ಕಾಗ್ಲಿಲ್ಲ ಅಂದ್ರೆ ನಿಮ್ ಪೊಲೀಸ್ ಸಕ್ಷಮತೆ ಏನ್ ಉಳ್ಕೋತು? ಹೋಗಿ ಹಿಡ್ಕೊಂಡೋಗಿ ಹಿಡಿಯಕ್ ಆಗ್ತಿರ್ಲಿಲ್ಲ ಒಬ್ಬನ, ಅವ್ನು ಓಡೋಗ್ ಬಿಡ್ತಾನ. ಎಲ್ಲಾರು ಸಾಧ್ಯವ? ಆ ಮಕ್ಕಿ ಕಾಮಕ್ಕಿ ಅಬ್ಜೆಕ್ಷನ್ಸ್, ಇವರು ಇದನ್ನ ಹಾಕೋದು, ಅದನ್ನ ನಮ್ಮ ಇವರು ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಗಣನೆಗೆ ತೆಗೆದುಕೊಂಡಿಲ್ಲ. ಅವ್ರು ತಗೊಂಡಿದ್ರೆ ಒಂದ್ ಕೇಸ್ ಇಲ್ಲಿ ಕಡಿಮೆ ಆಗೋದಲ್ಲ ಅಷ್ಟೇ. That's all the honourable apex court ನವರ view ಅಷ್ಟೇನೆ. ಇಂಥವನ್ನೆಲ್ಲಾನು ಆದಷ್ಟು ಮಟ್ಟಕ್ಕೆ ನೀವು ಅಲ್ಲಲ್ಲೇನೆ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಅದರಿಂದ high court ಮೇಲಿನ ಹೊರೆ, ಹೈಯರ್ ಕೋರ್ಟ್ಸ್ ಮೇಲಿನ ಹೊರೆ ಸ್ವಲ್ಪ ಕಡಿಮೆ ಆಗುತ್ತೆ. ಎಲ್ಲಾದ್ರಲ್ಲೂ ರಿಜೆಕ್ಟ್ ಮಾಡ್ಬೇಕು ಅಂತಾನೆ ಇರಬೇಡಿ. ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂದ್ರೆ, ಬೇಲ್ ರಿಜೆಕ್ಟ್ ಮಾಡಿದ್ರೆ ಟಿವಿಲಿ ಹೆಸರು ಬರುತ್ತೆ, ಕನ್ವಿಕ್ಷನ್ ಕೊಟ್ರೆ ಟಿವಿಲಿ ಹೆಸರು ಬರುತ್ತೆ, ಪಬ್ಲಿಸಿಟಿ ಮಾಂಗಿಂಗ್ ಆಗ್ಬಿಡ್ಬಾರ್ದಲ್ಲ. ಯಾವ ಕೇಸಲ್ಲಿ ರಿಜೆಕ್ಟ್ ಮಾಡ್ಬೇಕು ಆ ಕೇಸಲ್ಲಿ ರಿಜೆಕ್ಟ್ ಮಾಡಿ. ಎಲ್ಲದಕ್ಕೂ ಒಂದೇ ಮಂತ್ರ ಅಂತ ಹಾಕ್ಬಿಡ್ಬಾರ್ದು. So my only endeavour is, when this order is there, high court has tell you told it, ಅದೆಲ್ಲ ಹೇಳಕ್ ಹೋಗ್ಬೇಡಿ, ಮಾಡ್ಲಿ ಅವ್ರ ಪಾಪ. Say so. No, they went to the extent of saying district ಜುಡಿಷಿಯರಿನಲ್ಲಿ ಒಂದು ಫೀಲಿಂಗ್ ಇದೆ, ಹೆಂಗೂ ಈ ಕೇಸ್ ನಾಳೆ ಅಲ್ಲ ಇವತ್ತಲ್ಲ ನಾಳೆ ಅಕ್ವಿಟ್ಟೆ ಆಗೋದು, ಬೇಲ್ ಸ್ಟೇಜ್ ಅಲ್ಲಿ ಎಷ್ಟೊತ್ತರ್ಗೂ ಜೈಲಲ್ಲಿ ಇದ್ನೋ ಅಷ್ಟೇ ಅವನಿಗೆ ಶಿಕ್ಷೆ ಅನ್ನೋ ಒಂದು ಫೀಲಿಂಗ್ ಇದೆ. ಆ ಫೀಲಿಂಗ್ ನ ಡಿಸ್ಟ್ರಿಕ್ಟ್ ಜುಡಿಷಿಯರಿ ಮೆಂಬರ್ಸ್ ಇಂದ ತೆಗೆದುಹಾಕ್ಬಿಡ್ಬೇಕು ಅನ್ನೋದು ಸದಭಿಪ್ರಾಯ ಸುಪ್ರೀಂ court ಇಂದ. I am saying ಸದಭಿಪ್ರಾಯ, ಓಕೆ. ಆ ಸದಾಶಯವನ್ನ, ಸದಭಿಪ್ರಾಯವನ್ನ ಆ ಮ್ಯಾಜಿಸ್ಟ್ರೇಟ್ ಲೆವೆಲ್ಗೆ ಪರ್ಕೊಲೇಟ್ ಮಾಡ್ತಕ್ಕಂಥ ಗುರುತರವಾದ ಜವಾಬ್ದಾರಿ 483 ನಲ್ಲಿ high court ಜಡ್ಜಸ್ ಮೇಲೆ ಇದೆ ಅಂತಾನು ಬರ್ದಿದ್ದಾರೆ ಅದು.
Honorable Justice Sanjay Kishan Kaul, when wrote a day before yesterday an order, ಆ ಸತೀಂದರ್ನಲ್ಲಿ ಅವರು ಜಸ್ಟಿಸ್ ಸುಂದರೇಶ್ ಅವ್ರದ್ದೇ ಬೆಂಚ್ ಅದು. So it's a law almost like a compendium of how a bail order is to be looked into. That's all. Correct. On the same day, there was also a bail rejected by some other bench. What do you do for them? <laughs> What do you do in that case? Satinder has been quoted and that has been rejected by that bench. What do you do then? ಅಲ್ವಾ? ಹಾಗಾಗಿ ಆ ಬೇಲ್ ಆಕ್ಟ್ ಬಂದು ಅದ್ರಲ್ಲಿ ಹೇಳಿದಾರಲ್ಲ, ಬೇಲ್ ಆಕ್ಟ್ ನ ಆದಷ್ಟು ಮಾಡಿ ಅಂತ, ಆದಷ್ಟು ಶೀಘ್ರದಲ್ಲಿ ಅದಕ್ಕೆ ಅನುಷ್ಠಾನಕ್ಕೆ ತನ್ನಿ ಅಂತ ತಂದ್ರೆ ನಮಗೂ ಪ್ರಾಬ್ಲಮ್ ಇಲ್ಲ. ಲತಾ, ಶ್ರೀಮತಿ ಲತಾ ಅವ್ರೇನ್ ಯಾರನ್ನಾರು ಲಾಯರ್ನ ನೇಮಕ ಮಾಡ್ಕೋತಾರಂತ ನೋಡಿ. ಮತ್ತೆ ಬನ್ನಿಮ್ಮ, ಬನ್ನಿ. ತಾವೇನಾದ್ರು ಬೇರೆ ಲಾಯರ್ನ ನೇಮಕ ಮಾಡ್ಕೊಳ್ಳೋದೇನಾದ್ರು ಇಚ್ಛೆ ಇದೆಯಾ? ತಾವೇ ದೂರ್ ಕೊಟ್ಟಿರೋದು, ತೆಗೀರಿ ಅದನ್ನ. ದೂರ್ ಕೊಟ್ಟಿರೋದು ತಾವೇನೆ, ತಮಗ್ ಬೇರೆ ಲಾಯರ್ ಬೇಕಾ, ಸರ್ಕಾರ ಲಾಯರ್ನವ್ರು ಸಾಕಾ? Second respondent present. She submits that she has no intention to engage a counsel of her own choice and learned HCGP would protect her interest as well. Learned HCGP seeks time to file objections after taking instructions from the second respondent. Release this matter. Yes. Sridevi. Offence ಏನು? ಅಬ್ಜೆಕ್ಷನ್ಸ್ ಹಾಕ್ಲಿ ಬಿಡಿ ಅವರು. ನಿಮ್ಗೆ ಯಾಕೆ ಆಂಟಿಸಿಪೇಟರಿ ಬೇಲು? ನೀವ್ ಎಲ್ಲಿದ್ರಿ ವಾಸಕ್ಕೆ? ಅದೇ ಮನೆನಾ? ಎಲ್ಲಿದೆ? ಏನ್ ಕೊಟ್ಟಿದ್ದೀರಿ ಅದನ್ನ? ಆಧಾರ್ ಕಾರ್ಡ್ ಬೇಡ, ಬೇರೆ ಏನೇನಾದ್ರು ಕೊಡಿ. ಆಧಾರ್ ಕಾರ್ಡ್ ಅಲ್ಲಿ ಇರೋದೆಲ್ಲಾನು ಇರಲ್ಲ. ಏನೋ ಕೊಟ್ಟಿದ್ದೀರಿ, ಇದ್ರಲ್ಲಿ ಏನು ಕಾಣಲ್ಲ. ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಏನು ಕಾಣೋದಿಲ್ಲ ನೋಡಿ. ಇಲ್ಲಿ ನೋಡಿ, ನಿಮ್ಗೇನಾದ್ರು ಕಂಡ್ರೆ ಹೇಳಿ. ನನ್ ಕಣ್ಣಂತೂ ಚೆನ್ನಾಗಿಲ್ಲ, ನಿಮ್ ಕಣ್ ಚೆನ್ನಾಗಿರ್ಬೋದು. ಮತ್ತೆ ಯಾಕೆ ಹಾಕ್ತೀರಿ ಅಂತದ್ನೆಲ್ಲ documents? How can I read this, madam? How can I read this? All right, in the remand application, what they have stated? See, all documents are like this.
What about Aadhaar card then? Then, all right, where is that remand application? Read it. ಪಾಪ ಯಾಕ್ ಮತ್ತೆ ಪಾಸ್ಪೋರ್ಟ್ ಕೊಟ್ರಿ ಪ್ರೀತಿಸ್ ಮದ್ವೆ ಆದವ್ರಿಗೆ? ಪ್ರೀತಿ ಉಚಿತ, ಪಾಸ್ಪೋರ್ಟ್ ಖಚಿತ ಅಂತ. ಆ How can she die? You have to say no.
Even that she faced the death. Developed the which she knew. And she had
All right, you file your objections. ಅವ್ರು ಯಾರೋ ಸತ್ತೋಗಿದ್ದಾರೆ, ಬೇರೆ ಮನ್ಲಿದ್ರು, ಲವ್ ಅಫೇರು, ಅವ್ರ ಅತ್ತೆ ಏನ್ ಮಾಡ್ತಾರೆ ಅದಕ್ಕೆ? ಬೇರೆ ಮನ್ಲೇ ಇದ್ರಂತವ್ರು. ಆತ ಹೋಗಿ ಇವ್ರ ಮನೆ ಪ್ರೀತಿಸಿ ಮದ್ವೆ ಆಗಿದ್ರಿಂದ ಅವರೆಲ್ಲ ಅವ್ರ ಹೆಂಡತಿ ಮನೆ ಊರಿಗೆ ಸೇರ್ಬಿಟ್ಟಿದ್ದ. ಸೊ ನಾವ್ ತಂದೆ ತಾಯಿ ನಮ್ ಪಾಡಿಗೆ ನಾವಿದ್ವಿ, ಈ ಅಯೋಗ್ಯ ಈ ತರ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅವ್ನ ಹೆಂಡತಿ ಸತ್ಬಿಟ್ಟಿದ್ದಾಳೆ, ನಾವೇನ್ ಮಾಡೋದು? And you file. You are not in custody. It's a 438 request. Per se, this court does not grant in such matters. Taking note of these aspects only, we are looking at it. Honorable Justice Bannurmath, 15 years earlier, has said no anticipatory bail in 304B. I have seen that after following the Supreme Court. It's a menace. 304B is a menace. <clears throat> ಮತ್ತೆ 6-4. Murthy Mohan.